ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮಾವಿನಕಾಯಿ ಇನ್ಸ್ಟಂಟ್ ಪಿಕ್ಕಲ್ನ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಬೇಸಿಗೆ ಅಂತ ಅಂದರೆ ಹಲವಾರು ರೀತಿಯಾದಂತಹ ಹಲವಾರು ಬಗೆಯಾದಂತಹ ಹಣ್ಣುಗಳು ನಮ್ಮ ಕಣ್ಣಿಗೆ ಬರುತ್ತೆ. ಸೊ ಅದರಲ್ಲಿ ಒಂದಾದಂತಹ ಈ ಒಂದು ಮಾವಿನಕಾಯಿ. ಸೊ ಮಾವಿನ ಹಣ್ಣು ಅಂತ ಅಂದ ತಕ್ಷಣವೇ ನಮಗೆ ರಸ್ಪುರಿ ನೆನಪಾಗುತ್ತೆ, ಮಾವಿನಕಾಯಿ ಅಂದ ತಕ್ಷಣವೇ ನಮಗೆ ಗಿಣಿಮೂತಿ ಮಾವಿನಕಾಯಿ ನೆನಪಾಗುತ್ತೆ. ಸೊ ಎಸ್ ಹೌದು, ಮಾವಿನಕಾಯಲ್ಲೇ ನಾನು ಇವತ್ತು ಇನ್ಸ್ಟೆಂಟ್ ಪಿಕ್ಕಲ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ಪಿಕ್ಕಲ್ ಹೇಗೆ ಅಂತ ಅಂದರೆ, ಜಸ್ಟ್ ನಮಗೆ ಬೇಕಾಗಿರೋದು ನಾಲ್ಕೇ ಇಂಗ್ರೀಡಿಯೆಂಟ್. ಅದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಮಾವಿನಕಾಯಿ. ಸೊ ಮಾವಿನಕಾಯಿನ ಕಟ್ ಮಾಡ್ಕೊಳೋಣ. ಇದರಲ್ಲಿ ಇಷ್ಟೇ ಸೈಜ್ ಇರಬೇಕು, ಹಿಂಗೇ ಇರಬೇಕು ಅನ್ನೋದೇನಿಲ್ಲ. ಹೆಂಗಾದರೂ ಸ್ಮಾಲ್ ಕ್ಯೂಬ್ಸಾಗಾದರೂ ಓಕೆ, ಸ್ಮಾಲ್ ಸ್ಮಾಲ್ ಪೀಸಸ್ ಈ ರೀತಿ ನಾನು ಮಾಡ್ಕೊಂಡಿದ್ದೀನಲ್ಲ, ಸೊ ಈ ರೀತಿ ಆದರೂ ಓಕೆ. ಸದ್ಯಕ್ಕೆ ಬಾಯಿಗೆ ಸಿಕ್ಕಿದ್ರೆ ಸಾಕು, ಆ ಥರ ಆದರೆ ಸಾಕು. ಸೊ ಇಲ್ಲಿ ನಾನು ಮಾವಿನಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ. ತುಂಬ ಖಾರ ಇತ್ತು ಅಂತ ಅಂದರೆ ಒಂದು ಅರ್ಧ ಸ್ಪೂನು, ಮೀಡಿಯಮ್ ಖಾರ ಇತ್ತು ಅಂತ ಅಂದರೆ ಮುಕ್ಕಾಲು ಸ್ಪೂನ್ ಹಾಕೊಬೋದು. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಅದಾದಮೇಲೆ ಇದರ ಟೇಸ್ಟ್ ಇಂಗ್ರೀಡಿಯೆಂಟ್ ಅಂತ ಅಂದರೆ ಬೆಲ್ಲ. ಸಕ್ಕರೆನೂ ಹಾಕ್ಬೋದು, ಆದರೆ ಬೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಇನ್ಸ್ಟೆಂಟ್ ಪಿಕ್ಕಲ್ಗೆ ಮೇಯ್ನ್ ರುಚಿ ಕೊಡೋದೇ ಬೆಲ್ಲ. ಸೊ ಈ ರೀತಿಯಾಗಿ ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಇಟ್ಬಿಡಬೇಕು. ಸೊ ಇನ್ಸ್ಟೆಂಟ್ ಪಿಕ್ಕಲ್ ರೆಡಿ ಆಗಿದೆ. ಇಷ್ಟ ಆಯಿತಾ? ಟ್ರೈ.